ನಮಸ್ಕಾರ ಎಲ್ಲರಿಗೂ. ಇವತ್ತಿನ ದಿವಸ ಎಲ್ಲರ ಮನೆಯಲ್ಲೂ ಇಷ್ಟಪಡುವಂತಹ ಒಂದು ಜೋಳದ ಹಿಟ್ಟಿನ ಮೆಂತೆ ಕಡುಬು. ಗೋಧಿ ಹಿಟ್ಟಿಂದು ಮಾಡ್ತಾರೆ, ನಾ ಜೋಳದ ಹಿಟ್ಟಿನ ಮಾಡಕತ್ತೀನಿ. ಹೆಲ್ದಿ ಫುಡ್ ಅಂತ ಹೇಳ್ಬೋದು. ನೋಡಿರಿ, ಹಿಟ್ಟು ತೊಗೊಂಡೇನಿ, ಮೆಂತೆ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೆಟೊ ಎಲ್ಲ ರೆಡಿ ಮಾಡಿ ಇಟ್ಕೊಂಡೇನಿ. ಇವಾಗ ಒಂದು ಲೋಟ ನೀರು ಕುಡಿಯೋ ಲೋಟದಲ್ಲಿ ಒಂದು ಲೋಟ ನೀರು ಕಾಯಾಕಿಟ್ಟೇನಿ. ಸ್ವಲ್ಪ ಉಪ್ಪು ಹಾಕೋಣ ಅದಕ್ಕೆ. ಸ್ವಲ್ಪ ಉಪ್ಪು ಹಾಕಿ ಹೆಸರು ಬರಲಿ ಅದು ನೀರು. ಇಲ್ಲಿ ಗ್ಯಾಸ್ ಕಟ್ಟಿ ಮ್ಯಾಗ ಹಿಟ್ಟು ಹಾಕೋತೇನೆ. ಜರಡಿ ಹಿಡಿದಂಥ ಹಿಟ್ಟನ್ನು ತಗೋಬೇಕು. ನೀರಿಗೆ ಸ್ವಲ್ಪ ಉಪ್ಪು ಹಾಕ್ತೀನಿ. ನೋಡಿರಿ, ನೀರು ಈ ಥರ ಕುದೀತಿರ್ಬೇಕು. ಕುದಿಯಂಥ ನೀರನ್ನು ಇಲ್ಲಿ ಕಟ್ಟಿ ಮ್ಯಾಗ ಹಿಟ್ಟು ಹಾಕೋತೇನೆ ನೋಡಿರಿ. ಈ ಹಿಟ್ಟಿಗೆ ಹಾಕ್ಕೊಳ್ಳೋಣ. ನಾನಿಲ್ಲಿ ಒಂದು ಐದಾರು ರೊಟ್ಟಿಯಾಗಷ್ಟು ಹಿಟ್ಟು ತೊಗೊಂಡೀನಿ. ಸಾಕಷ್ಟು ಆಗ್ತಾವೆ ಇದ್ರೊಳಗೆ. ನೀವು ಟ್ರೈ ಮಾಡಿರಿ ಒಂದು ಸಲ, ಭಾರಿ ರುಚಿ ಇರ್ತವೆ. ಮಕ್ಕಳಿಗೆ ಸೊಪ್ಪು ತಿನ್ನಿಸ್ದಂಗೂ ಆಕ್ಕತಿ, ಬಾಯಿಗೆ ರುಚಿನೂ ಆಗ್ತತಿ. ಟೇಸ್ಟಿ ಆ್ಯಂಡ್ ಹೆಲ್ದಿ ಫುಡ್ ಅಂತ ಹೇಳ್ಬೋದು. ಈ ಕುದಿಯಂಥ ನೀರನ್ನು ಹಿಟ್ಟಿಗೆ ಹಾಕಿ ಕಲಿಸ್ಕೊಳೋಣ. ಈ ರೊಟ್ಟಿ ಹಿಟ್ಟು ನಾದ್ಕೋತೇವಲ್ಲ, ಅದೇ ಥರ ನಾದ್ಕೋಬೇಕಿದ್ನ. ನೋಡಿರಿ, ಸ್ಪೂನ್ನಿಂದ ಎಲ್ಲ ಕಲಸಿ ಸ್ವಲ್ಪ ಆರಿಂದ ಕೈ ತಣ್ಣೀರು ಹಚ್ಕೊಂಡು ಚಲೋ ಹೊತ್ನಂಗೆ ನಾದಬೇಕು. ಈ ರೊಟ್ಟಿ ಹಿಟ್ಟು ನಾದ್ತೇವಲ್ಲ, ಆ ಥರ ನಾದ್ಕೊಂಡು ರೆಡಿ ಮಾಡ್ಕೋಬೇಕು. ರೊಟ್ಟಿ ಚಪಾತಿ ತಿಂದು ಬೇಜಾರಾದಾಗ ಈ ಥರ ಮಾಡ್ಕೊರಿ, ಮಸ್ತ್ ಇರ್ತತಿ. ರೆಡಿ ಆಯ್ತು ನೋಡಿರಿ ಹಿಟ್ಟು. ನೋಡಿರಿ, ಒಂದು ಐದಾರು ರೊಟ್ಟಿ ಆಗಷ್ಟು ಹಿಟ್ಟು ತೊಗೊಂಡೇನಿ. ಈ ಪ್ಲೇಟಿಗೆ ಸ್ವಲ್ಪ ಎಣ್ಣೆ ಸವರೋನು, ಒಂದಕ್ಕೊಂದು ಅಂಟ್ಕೋಬಾರ್ದು ಅಂಥೇಳಿ ಇದ್ರೊಳಗೆ ಕಡುಬು ಮಾಡಿ ಮಾಡಿ ಇಡ್ತಾನೆ, ರೆಡಿ ಮಾಡಿ ಹಿಟ್ಟು. ನೋಡಿರಿ, ಹಿಟ್ಟು ಒಂದು ಪುರಿ ಮಾಡ್ತೇವಲ್ಲ, ಪುರಿ ಉಳ್ಳಿ ಎಷ್ಟು ತೊಗೊಂಡು ಪುರಿ ಉಳ್ಳಿ ಎಷ್ಟು ಅದರೊಳಗೆ ನಾಲ್ಕು ಮಾಡಬೇಕು. ಒಂದು ಪುರಿ ಉಳ್ಳಿಯೊಳಗೆ ನಾಲ್ಕು ಮಾಡ್ಬೇಕು. ನೋಡಿರಿ, ಇಲ್ಲಿ ಚೋಟಿ ಚೋಟಿ ಅದಾವೆ ನೋಡಿರಿ, ಇಟ್ಟಿಟ್ಟ ಮಾಡಬೇಕು. ಯಾಕಂದ್ರೆ ತಿನ್ನೋಕ್ಕೂ ಚಲೋ, ಬೇಯೋಕ್ಕೂ ಚಲೋ. ಇಟೀಟೆ ಮಾಡ್ಬೇಕು ಇವನ್ನ.
ಈ ಥರ ಎಲ್ಲನೂ ಮಾಡ್ಕೊಂಡು ನಿಮಗೆ ತೋರಿಸ್ತೀನಿ. ಸ್ವಲ್ಪ ಟೈಮ್ ಹಿಡಿತೈತಿ. ನೋಡಿರಿ ಎಷ್ಟು ಚೆಂದಾಗ್ಯಾವ ನೋಡಿರಿ ಚೋಟಿ ಚೋಟಿ ಕಡುಬು. ಲಘು ಬೇಯ್ತಾವು, ತಿನ್ನೋಕ್ಕೂ ಚಲೋ. ಈ ಥರ ಮಾಡಬೇಕು. ಈ ಆಲ್ರೆಡಿ ಒಂದು ಪಾತ್ರೆ ಒಳಗೆ ನೀರು ಕುದಿಯಾಕಿಟ್ಟೇನಿ ನಾನು. ಈ ಹೋಲಿರೋಂಥ ಒಂದು ಬುಟ್ಟಿ ತೊಗೋರಿ, ಇಲ್ಲಕ್ರೆ ಇಡ್ಲಿ ಪಾತ್ರೆ ತೊಗೊಂಡ್ರು ನಡಿತೈತಿ. ಉಗಿಗೆ ಬೇಯಿಸ್ಬೇಕು ಒಟ್ಟು. ಇದಕ್ಕೊಂದು ಸ್ವಲ್ಪ ಪಾತ್ರೆಗೆ ಎಣ್ಣೆ ಹಚ್ಚಿ ಇವೆಲ್ಲ ರೆಡಿ ಮಾಡಿದಂಥ ಕಡುಬು ಅದ್ರೊಳಗೆ ಹಾಕಿಬಿಡೋಣ. ಹಾಕಿ ನೋಡಿರಿ ಉಗಿಗೆ ಬೇಯಬೇಕು. ಒಂದು ಹತ್ತು ನಿಮಿಷ ಉಗಿಗೆ ಬೇಯ್ಸಾಕಿಡೋಣ. ಈ ಪಾತ್ರೆ ಆ ಸೈಡ್ ಇಟ್ಟು ಅವು ಬೇಯರಾಗನ ನಾವು ಇಲ್ಲಿ ಒಗ್ಗರಣೆ ಮಾಡ್ಕೊಳೋಣ. ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಬೇಕು. ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು. ಸಾಸಿವೆ ಜೀರಿಗೆ ಹಾಕೋಣ. ಸಾಸಿವೆ ಜೀರಿಗೆ ಚಟಪಟ ಅನ್ನಲಿ. ಇಲ್ಲಿ ನೋಡಿರಿ ಅರ್ಧ ಸ್ಪೂನ್ ಶೇಂಗಾ ಕಾಳು, ಅರ್ಧ ಸ್ಪೂನ್ ಕಡಲೆಬೇಳೆ, ಅರ್ಧ ಸ್ಪೂನ್ ಉದ್ದಿನಬೇಳೆ ತೊಗೊಂಡೇನಿ. ಆಪ್ಷ ಆಪ್ಷನ್ ಇದು, ಬೇಕಂದ್ರೆ ಹಾಕ್ರಿ, ಬ್ಯಾಡಂದ್ರಿಲ್ಲ. ನಾ ಹಾಕೀನಿ. ಮಕ್ಕಳು ಇಷ್ಟಪಟ್ಟು ತಿಂತಾರಲ್ಲ ಅವನ್ನ, ಅದಕ್ಕೋಸ್ಕರ ನಾ ಹಾಕ್ತೀನಿ. ಇದ್ರಾಗ ಉದ್ದಿನಬೇಳೆ, ಕಡಲೆಬೇಳೆ, ಶೇಂಗಾ ಕಾಳು ಅರ್ಧ ಸ್ಪೂನ್ ಅದಾವೆ, ಸಣ್ಣ ಸ್ಪೂನ್ಲಿ ಹೌದಾ, ಎಲ್ಲ ಮಿಕ್ಸ್ ಅದಾವ ಹಾಕ್ತೀನಿ. ಇವು ಕ್ರಿಸ್ಪಿ ಆಗೋವರೆಗೆ ಫ್ರೈ ಮಾಡಬೇಕು. ಬೇಕು ಅಂದ್ರೆ ಹಾಕ್ರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿರಿ. ಎರಡೇ ಎರಡು ಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಚಿಟ್ಕೊಂಡೇನಿ, ಎರಡು ಈರುಳ್ಳಿ ಹೆಚ್ಚಿಟ್ಕೊಂಡೇನಿ, ಎರಡು ಟೊಮೆಟೊ, ಒಂದು ಕಟ್ಟು ಮೆಂತೆ. ನೋಡಿರಿ ಇವು ಫ್ರೈ ಆಗಲಿ. ಇಲ್ಲಿ ಒಗ್ಗರಣೆ ರೆಡಿ ಆಗೋರಾಗ ಅಲ್ಲಿ ಕುದ್ದಿರ್ತಾವು ಕಡುಬು, ಬೆಂದಿರ್ತಾವೆ, ಕುದಿಯೋದಲ್ಲ, ಉಗಿಗೆ ಬೆಂದಿರ್ತಾವೆ. ಇವಾಗ ಹಸಿ ಮೆಣಸಿನ್ಕಾಯಿ ಹಾಕೋಣ ಇದಕ್ಕೆ. ಹಸಿ ಮೆಣಸಿನ್ಕಾಯಿ ಚಲೋ ಹೊತ್ನಂಗೆ ಹಸಿ ಸ್ಮೆಲ್ ಹೋಗಿ ಫ್ರೈ ಆಗಲಿ, ರುಚಿ ಬರ್ತಾವು, ಖಾರ ಆಗಂಗಿಲ್ಲ. ಈರುಳ್ಳಿ ನೋಡಿರಿ ಬೆಂದಾವಿಲ್ಲ ನೋಡೋಣ, ಎಷ್ಟು ಚಂದ ಉಗಿ ಬರ್ತದೆ ನೋಡ್ರಿ. ಆಯಿತು, ಸಣ್ಣ ಉರಿಯೊಳಗಿನ ಒಂದು ಸ್ವಲ್ಪ ಇಡೋಣ ಒಗ್ಗರಣೆ ರೆಡಿ ಆಗೋವರೆಗೆ. ಕರಿಬೇವು ಹಾಕ್ಯಾನ ಒಂದೆರಡು ಕಡ್ಡಿ, ಕೊತ್ತಂಬರಿ ಮೆಂತ್ಯ ಜೊತೆನ ಹೆಚ್ಚಿಬಿಟ್ಟೇನಿ.
ಇದೊಂಥರ ನಾಷ್ಟ ವಿಶೇಷ ಅನ್ನಿಸ್ತತಿ, ಎಲ್ಲರಿಗೂ ಇಷ್ಟ ಆಗುವಂಥದ್ದು. ಮತ್ತು ಸೊಪ್ಪು ಹಾಕಿರ್ತೇವಲ್ಲ, ಹೆಲ್ದಿ ಫುಡ್ ಆಕ್ಕತಿದು. ನೀವು ಟ್ರೈ ಮಾಡಿರಿ. ಎರಡು ಟೊಮೆಟೊ ಸಣ್ಣಗೆ ಹೆಚ್ಚಾಕೇನು ನೋಡಿರಿ. ಇದು ಹಸಿ ಸ್ಮೆಲ್ ಹೋಗಿ ಸ್ಮೂತಾಗಿ ಬೇಯಲಿ. ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಶಿಣ ಪುಡಿ ಹಾಕೋಣ ಒಂದು ಕಾಲು ಸ್ಪೂನು. ಚೆಂದಾಗಿ ಮಿಕ್ಸ್ ಮಾಡೋಣ. ಇಷ್ಟೆಲ್ಲ ಬೆಂದ ನಂತರ ಮೆಂತ್ಯ ಸೊಪ್ಪು ಹಾಕೋಣ. ಕಟ್ ಮಾಡಿಟ್ಕೊಂಡಂಥ ಮೆಂತ್ಯ ಸೊಪ್ಪು ಒಂದು ಕಟ್ಟು, ಕೊತ್ತಂಬರಿ ಇದ್ರೊಳಗೆ ಮಿಕ್ಸ್ ಆಗೈತಿ. ಇದನ್ನು ಚೆಂದಾಗಿ ಬೇಯಿಸ್ಕೊಳೋಣ. ಸಿಂಪಲ್ ಆಗೈತ್ರಿ, ಏನು ಕಷ್ಟದ ಕೆಲಸ ಇಲ್ಲ, ಮಾಡ್ಕೋಬೋದು. ಮಕ್ಳಿಗೆ ರಜೆ ಇದ್ದಾಗ ಮಾಡಿರಿ, ಸಂಡೇ ಹಾಲಿಡೇಸ್ ಬಂದಾಗ ಆರಾಮ್ಸೆ ಮಾಡ್ಬೋದು. ಇವಾಗ ರೆಡಿ ಆಯಿತು ಒಗ್ಗರಣೆ. ಬೆಂದಂಥ ಕಡುಬುಗಳನ್ನು ಇದಕ್ಕೆ ಹಾಕಿ ಕಲಯಿಸ್ಬಿಟ್ರೆ ರೆಡಿ ಆಕ್ಕವು ನೋಡ್ರಿ. ಸರ್ವ್ ಮಾಡಿ ತೋರಿಸ್ತೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಕೆಂಪು ಅಕ್ಷರದಾಗ ಸಬ್ಸ್ಕ್ರೈಬ್ ಅಂತ ಇರ್ತೈತಿ, ಪ್ರೆಸ್ ಮಾಡಿರಿ. ಬೆಲ್ ಐಕನ್ ಬರ್ತೈತಿ, ಪ್ರೆಸ್ ಮಾಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ಗೆ ಅವಶ್ಯಕ ಐತಿ ನೋಡಿರಿ. ಈಗ ಇವನ್ನೆಲ್ಲ ಬೆಂದಂಥ ಕಡುಬುಗಳನ್ನು ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಆಯ್ತು ನೋಡಿರಿ. ಪ್ಲೇಟಿಗೆ ಸರ್ವ್ ಮಾಡಿ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಇಂಪಾರ್ಟೆಂಟ್ ಏನು ಅಂದ್ರೆ, ಈ ಮಾಡಿದ ತಕ್ಷಣ ಈಗೇನು ಬಿಸಿ ಬಿಸಿ ಕಡುಬು ಇದ್ರಾಗ ಹಾಕಿ ಬಿಸಿ ಒಗ್ಗರಣೆಯೊಳಗೆ ಮಿಕ್ಸ್ ಮಾಡ್ತೇವಲ್ಲ, ಇದನ್ನು ಐದು ನಿಮಿಷ ಕೂಡ ಇಡಬಾರ್ದು. ತಣ್ಣಗಾದ್ರೆ ಚಲೋ ಅನ್ಸಂಗಿಲ್ಲ, ತಿನ್ನೋಕ್ಕೂ ಸರಿಯಾಗಂಗಿಲ್ಲ. ಬಿಸಿ ಬಿಸಿ ಉಗಿ ಹಾಯೋ ಮುಂದನ ಇದೇನೈತಿ ಪ್ಲೇಟಿಗೆ ಸರ್ವ್ ಮಾಡ್ತೇವೆ, ತಿಂದುಬಿಟ್ರೆ ಸೂಪರ್ ಟೇಸ್ಟಿ ಆದಂಥ ಮಸ್ತ್ ಮಸ್ತ್ ಮೆಂತ್ಯ ಕಡುಬು. ಬಿಸಿ ಇದ್ದಾಗ ತಿನ್ನಿರಿ.
ನೀವು ಟ್ರೈ ಮಾಡ್ತೀರಿ ಅಂದ್ಕೊಂಡೇನಿ, ಮಾಡಿ ಕಮೆಂಟ್ ಹಾಕ್ರಿ ಹೆಂಗೆ ಬಂದವು ಅಂತ. ಜೋಳದ ಹಿಟ್ಟಿನ ಮೆಂತೆ ಕಡುಬು. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ.